ಎಲ್ಲರಿಗೂ ನಮಸ್ಕಾರ. 10ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಭಾರತದ ಜಲಸಂಪನ್ಮೂಲ. ಭಾರತದ ಜಲಸಂಪನ್ಮೂಲ ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕೆಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಡ್ಯಾಶ್. ಕಣ್ಣೀರಿನ ನದಿ ಅಂತ ಯಾಕೆ ಕರೀತಾರೆ ಅಂದರೆ, ಇದು ಪ್ರವಾಹದಿಂದ ಅಲ್ಲಿ ಅನೇಕ ಹಾನಿಯನ್ನು ಉಂಟು ಮಾಡ್ತಾ ಇರುತ್ತೆ, ಅದಕ್ಕೆ ಕಣ್ಣೀರಿನ ನದಿ ಅಂತ ಕರೀತಾರೆ. ಯಾವುದು ಅಂದರೆ ದಾಮೋದರ ನದಿ. ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ದಾಮೋದರ ನದಿ. ಬಿಹಾರದ ಕಣ್ಣೀರಿನ ನದಿ ಡ್ಯಾಶ್ ಕೋಸಿ ನದಿ. ಬಿಹಾರದ ಕಣ್ಣೀರಿನ ನದಿ ಕೋಸಿ ನದಿ. ಇದು ಕೋಸಿ ನದಿಗೆ ಕೋಸಿ ಯೋಜನೆಯನ್ನು ಕಟ್ಟಿದ್ದಾರೆ. ಕರ್ನಾಟಕದ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಡ್ಯಾಶ್ ಕೃಷ್ಣಾ ಮೇಲ್ದಂಡೆ ಯೋಜನೆ. ಇದನ್ನು ಕೃಷ್ಣಾ ನದಿಗೆ ಕಟ್ಟಿದ್ದಾರೆ. ಇದರ ಇನ್ನೊಂದು ಹೆಸರು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತ ಕರೀತಾರೆ. ಯಾಕೆ ಇದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತ ಕರೀತಾರೆ ಅಂದರೆ, ಇವರು ಪ್ರಧಾನಮಂತ್ರಿ ಆಗಿದ್ದಾಗ ಅವ್ರೇನು ಮಾಡ್ತಾರೆ ಅಂದರೆ ಅಲ್ಲಿ ಅಣೆಕಟ್ಟೆನ ಕಟ್ಟಬೇಕಂತ ತಿಳ್ಕೊಂಡು ಅಡಿಗಲ್ಲನ್ನು ಹಾಕ್ತಾರೆ. ಹೀಗಾಗಿ ಈ ಒಂದು ಅಣೆಕಟ್ಟೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರನ್ನು ಇಡಲಾಗಿದೆ. ಪಂಪಸಾಗರ ಜಲಾಶಯವು ಕರ್ನಾಟಕದ ಡ್ಯಾಶ್ ಜಿಲ್ಲೆಯಲ್ಲಿದೆ. ವಿಜಯನಗರ ಜಿಲ್ಲೆ. ಪಂಪಸಾಗರ ಜಲಾಶಯ ವಿಜಯನಗರ ಜಿಲ್ಲೆಯಲ್ಲಿದೆ, ಹೊಸಪೇಟೆ ತಾಲೂಕಲ್ಲಿ ಬರುತ್ತೆ, ಮಲ್ಲಾಪುರ ಅನ್ನೋ ಒಂದು ಊರ ಹತ್ರ ಬರುತ್ತೆ. ಹೀರಾಕುಡ್ ಅಣೆಕಟ್ಟೆಯನ್ನು ಡ್ಯಾಶ್ ನದಿಗೆ ನಿರ್ಮಿಸಲಾಗಿದೆ. ಮಹಾನದಿ. ಈ ಮಹಾನದಿಯನ್ನು ಒರಿಸ್ಸಾದ ಕಣ್ಣೀರಿನ ನದಿ ಅಂತ ಕರೀತಾರೆ. ಇದು ಭಾರತ ದೇಶದಲ್ಲಿ ಹೀರಾಕುಡ್ ಯೋಜನೆ ಅತಿ ಉದ್ದವಾಗಿರ್ತಕ್ಕಂಥ ಅಣೆಕಟ್ಟೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ನೀರಾವರಿ ಎಂದರೇನು? ನೀರಾವರಿಯ ವಿಧಗಳಾವುವು? ಉತ್ತರವನ್ನು ನೋಡೋಣ. ಕೃತಕವಾಗಿ ಕೃಷಿ ಭೂಮಿಗೆ ನೀರು ಪೂರೈಕೆ ಮಾಡುವುದನ್ನು ನೀರಾವರಿ ಎನ್ನುವರು. ಕೃತಕವಾಗಿ ಕೃಷಿ ಭೂಮಿಗೆ ನೀರು ಪೂರೈಕೆ ಮಾಡುವುದನ್ನು ನೀರಾವರಿ ಎನ್ನುವರು. ಭಾರತದಲ್ಲಿ ನೀರಾವರಿಯ ವಿಧಗಳನ್ನು ನೋಡೋಣ. ಮುಖ್ಯವಾಗಿ ಮೂರು ವಿಧಗಳು ಬರ್ತವು: ಬಾವಿ ನೀರಾವರಿ, ಕಾಲುವೆ ನೀರಾವರಿ, ಕೆರೆ ನೀರಾವರಿ. ಮತ್ತೆ ಬಾವಿ ನೀರಾವರಿಯಲ್ಲಿ ಎರಡು ಪ್ರಕಾರಗಳು, ಒಂದು ತೆರೆದ ಬಾವಿಗಳು, ಇನ್ನೊಂದು ಕೊಳವೆ ಬಾವಿಗಳು. ಹಾಗೆ ಕಾಲುವೆ ನೀರಾವರಿಯಲ್ಲಿ ಎರಡು ಪ್ರಕಾರಗಳು, ಒಂದು ಪ್ರವಾಹ ಕಾಲುವೆ, ಇನ್ನೊಂದು ಸರ್ವಕಾಲಿಕ ಕಾಲುವೆ, ಕೊನೆಗೆ ಕೆರೆ ನೀರಾವರಿ. ಇವು ನೀರಾವರಿಯ ವಿಧಗಳು. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಎಂದರೇನು? ಅದರ ಉದ್ದೇಶಗಳಾವುವು? ಉತ್ತರವನ್ನು ನೋಡೋಣ.
ವಿವಿಧ ಉದ್ದೇಶಗಳನ್ನು ಪೂರೈಸುವ ನದಿ ಕಣಿವೆ ಯೋಜನೆಗಳನ್ನು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಎನ್ನುವರು. ವಿವಿಧ ಉದ್ದೇಶಗಳನ್ನು ಪೂರೈಸುವ ನದಿ ಕಣಿವೆ ಯೋಜನೆಗಳನ್ನು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಎನ್ನುವರು. ಹಾಗಾದರೆ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಉದ್ದೇಶಗಳೇನಿದಾವು? ನೀರಾವರಿ ಸೌಲಭ್ಯ, ವಿದ್ಯುತ್ ಉತ್ಪಾದನೆ, ಪ್ರವಾಹ ನಿಯಂತ್ರಣ, ನೌಕಾಯಾನ, ಗೃಹ ಬಳಕೆ ಅಂದರೆ ನೀರನ್ನು ಗೃಹ ಬಳಕೆಗೆ ಉಪಯೋಗ ಮಾಡಿಕೊಳ್ಳೋದು, ಮಣ್ಣಿನ ಸವಕಳಿ ನಿಯಂತ್ರಣ ಅಂದರೆ ಮಹಾಪೂರಗಳನ್ನು ತಡೆಯೋದು, ಮೀನುಗಾರಿಕೆ, ಅರಣ್ಯ ಸಂಪತ್ತಿನ ಅಭಿವೃದ್ಧಿ. ಇವೆಲ್ಲವೂ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯ ಉದ್ದೇಶಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಕರ್ನಾಟಕದ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ಹೆಸರಿಸಿ. ಕರ್ನಾಟಕ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳು ಶಿವನಸಮುದ್ರ, ಭದ್ರಾ, ತುಂಗಭದ್ರಾ, ಆಲಮಟ್ಟಿ, ಜೋಗ, ಕಾಳಿ ಅಥವಾ ಸೂಪಾ ಅಂತ ಹೇಳ್ತೇವೆ. ಸೂಪಾ ಡ್ಯಾಮು ಕರ್ನಾಟಕದಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಡ್ಯಾಮು. ಇದು 101 ಮೀಟರ್ ಎತ್ತರ ಇದೆ. ಇನ್ನೂ ಅನೇಕ ಕೇಂದ್ರಗಳಿದ್ದಾವೆ, ಇಲ್ಲಿ ಪ್ರಮುಖವನ್ನು ತೆಗೆದುಕೊಳ್ಳಲಾಗಿದೆ. ನೆಕ್ಸ್ಟ್, ಮಳೆ ಕೊಯ್ಲು ಅಥವಾ ಮಳೆ ನೀರಿನ ಸಂಗ್ರಹಣೆ ಇಂದು ಕಡ್ಡಾಯವಾಗಿದೆ ಏಕೆ? ಮಳೆ ಕೊಯ್ಲು ಇಂದು ಕಡ್ಡಾಯವಾಗಲು ಕಾರಣಗಳು. ಉತ್ತರ ನೋಡೋಣ. ನೀರು ಅತಿ ಅಮೂಲ್ಯವಾಗಿದೆ. ಭಾರತದಲ್ಲಿ ನೀರಿನ ಹಂಚಿಕೆ ತಾರತಮ್ಯಗಳಿಂದ ಕೂಡಿದೆ. ನೋಡಿ, ದಕ್ಷಿಣ ಭಾರತದಲ್ಲಿ ನೀರುಗಳಿದ್ದರೆ ಆ ಕಡೆ ರಾಜಸ್ಥಾನದಲ್ಲಿ ನೀರಿನ ಸಮಸ್ಯೆ ಭಾಳ ಆಗ್ಬಿಡುತ್ತೆ. ಮಳೆಗಾಲದ ಅವಧಿ ಕಡಿಮೆಯಾಗಿದೆ. ಭಾರತ ದೇಶದಲ್ಲಿ ಮಳೆಗಾಲದ ಅವಧಿ ಕಡಿಮೆಯಾಗಿದೆ. ಬೇಸಿಗೆಯಲ್ಲಿ ನೀರಿನ ಕೊರತೆ ಕಂಡುಬರುತ್ತದೆ. ಮಳೆ ನೀರನ್ನು ಸಂಗ್ರಹಿಸಿ ಬಳಕೆ ಮಾಡುವುದನ್ನು ಮಳೆ ಕೊಯ್ಲು ಎನ್ನುವರು. ಯಾಕಂದರೆ ಬೇಸಿಗೆಯಲ್ಲಿರ್ತಕ್ಕಂಥ ಕೊರತೆ ನೀಗಿಸಬೇಕಂದ್ರೆ ನಾವು ಮಳೆ ಕೊಯ್ಲನ್ನು ಮಾಡಬೇಕಾಗತ್ತೆ. ರಾಷ್ಟ್ರೀಯ ವಿದ್ಯುತ್ ಜಾಲ ಎಂದರೇನು? ಉತ್ತರವನ್ನು ನೋಡೋಣ. ಹೆಚ್ಚುವರಿ ವಿದ್ಯುತ್ತನ್ನು ಕೊರತೆ ಇರುವ ಪ್ರದೇಶಗಳಿಗೆ ಸಾಗಿಸಲು ಮತ್ತು ವಿದ್ಯುತ್ತನ್ನು ಸಮರ್ಪಕವಾಗಿ ಪ್ರಸರಣ ಮಾಡುವುದನ್ನು ರಾಷ್ಟ್ರೀಯ ವಿದ್ಯುತ್ ಜಾಲ ಎನ್ನುವರು. ನೋಡಿ, ಹೆಚ್ಚುವರಿ ವಿದ್ಯುತ್ತನ್ನು ಕೊರತೆ ಇರುವ ಪ್ರದೇಶಗಳಿಗೆ ಸಾಗಿಸಲು ಮತ್ತು ವಿದ್ಯುತ್ತನ್ನು ಸಮರ್ಪಕವಾಗಿ ಪ್ರಸರಣ ಮಾಡುವುದನ್ನು ರಾಷ್ಟ್ರೀಯ ವಿದ್ಯುತ್ ಜಾಲ ಎನ್ನುವರು. ನೆಕ್ಸ್ಟ್ ಮೂರನೇ ಮುಖ್ಯ ಪ್ರಶ್ನೆಗೆ ಹೋಗೋಣ. ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಭಾಗಗಳಿದ್ದಾವೆ, ಒಂದು ಅ ಭಾಗ, ಇನ್ನೊಂದು ಆ ಭಾಗ. ಇಲ್ಲಿ ಅ ಭಾಗದಲ್ಲಿರುವ ವಿಷಯಗಳನ್ನು ನಾವು ಆ ಭಾಗದಲ್ಲಿರುವ ವಿಷಯಗಳೊಂದಿಗೆ ಹೊಂದಿಸಬೇಕಾಗತ್ತೆ. ಈಗ ಒಂದೊಂದಾಗಿ ನಾವು ಹೊಂದಿಸೋಣ. ಬಾಕ್ರಾ ಅಣೆಕಟ್ಟು ಗೋವಿಂದ ಸಾಗರ. ಬಾಕ್ರಾ ಅಣೆಕಟ್ಟಿಗೆ ಗೋವಿಂದ ಸಾಗರ ಅಂತ ಕರೀತಾರೆ. ತುಂಗಭದ್ರಾ ಅಣೆಕಟ್ಟು ಪಂಪಸಾಗರ, ಇದಕ್ಕೆ ಪಂಪಸಾಗರ ಅಂತ ಕರೀತಾರೆ. ಆಲಮಟ್ಟಿ ಅಣೆಕಟ್ಟು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತ ಕರೀತಾರೆ. ಯಾಕೆ ಅಂತ ಈಗಾಗಲೇ ನಿಮ್ಗೆ ಗೊತ್ತಿದೆ. ನಾರಾಯಣಪುರ ಅಣೆಕಟ್ಟು ಬಸವಸಾಗರ. ಈಗ ಇವುಗಳನ್ನು ಸರಿಯಾಗಿ ಹೊಂದಿಸಲಾಗಿದೆ.
ಹೆಚ್ಚಿನ ಪ್ರಶ್ನೋತ್ತರಗಳು, ಈಗಾಗಲೇ ನಾವು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡಿದ್ದು, ಇನ್ನು ಪ್ರಮುಖವಾಗಿರ್ತಕ್ಕಂಥ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಭಾರತದಲ್ಲಿ ನೀರಾವರಿ ಏಕೆ ಅತ್ಯವಶ್ಯಕ? ಅಂದರೆ ಭಾರತದಲ್ಲಿ ನೀರಾವರಿ ಯಾಕೆ ಬೇಕು? ಭಾರತದಲ್ಲಿ ನೀರಾವರಿ ಅತ್ಯವಶ್ಯಕ ಯಾಕೆ ಅಂದರೆ ಭಾರತವು ಕೃಷಿ ಪ್ರಧಾನ ದೇಶ. ಕೃಷಿಗೆ ನೀರಿನ ಸರಬರಾಜು ಅತ್ಯಗತ್ಯ. ಕೃಷಿಗೆ ನೀರು ಬೇಕೇ ಬೇಕು. ಭಾರತದ ಕೃಷಿಯು ಮಾನ್ಸೂನ್ ಮಳೆಯನ್ನು ಆಧರಿಸಿದೆ. ಅಂದರೆ ಭಾರತದ ಹೆಚ್ಚಿನ ಭಾಗ ಕೃಷಿ ಭಾಗ ಮಾನ್ಸೂನ್ ಮಳೆಯನ್ನು ಆಧರಿಸಿದೆ. ಭಾರತದಲ್ಲಿ ಮಳೆಯ ಹಂಚಿಕೆಯು ಅಸಮಾನತೆಯಿಂದ ಕೂಡಿದೆ. ಕೆಲವು ಸ್ಥಳಗಳಲ್ಲಿ ಹೆಚ್ಚಿನ ಮಳೆ ಆಗುತ್ತೆ, ಕೆಲವು ಸ್ಥಳಗಳಲ್ಲಿ ಕಡಿಮೆ ಮಳೆ ಆಗುತ್ತೆ. ಭಾರತದಲ್ಲಿ ಕೆಲವು ಬೆಳೆಗಳಿಗೆ ಹೆಚ್ಚಿನ ಪ್ರಮಾಣದ ನೀರಿನ ಪೂರೈಕೆ ಅಗತ್ಯ. ಅಧಿಕ ಇಳುವರಿ ಮತ್ತು ಉತ್ಪಾದನೆಗಾಗಿ ನೀರಿನ ಪೂರೈಕೆ ಅಗತ್ಯ. ಎಲ್ಲ ಕಾರಣಗಳಿಂದಾಗಿ ನೀರಾವರಿ ನಮಗೆ ಬೇಕೇ ಬೇಕು. ಆಲಮಟ್ಟಿ ಯೋಜನೆ ಕುರಿತು ಟಿಪ್ಪಣಿ ಬರೆಯಿರಿ. ಇದನ್ನು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ದಕ್ಷಿಣ ಭಾರತದಲ್ಲಿ ಅತಿ ಉದ್ದವಾದ ನದಿ ಗೋದಾವರಿ ನದಿ. ಅತಿ ದೊಡ್ಡ ನದಿ ಯಾವುದು ಅಂದರೆ ಕೃಷ್ಣಾ ನದಿ. ಇದು ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಉಗಮವಾಗುತ್ತೆ. ಆಲಮಟ್ಟಿ ಎಂಬಲ್ಲಿ ಆಣೆಕಟ್ಟೆ ನಿರ್ಮಿಸಲಾಗಿದೆ ಇದಕ್ಕೆ, ವಿಜಯಪುರ ಜಿಲ್ಲೆಯ ಆಲಮಟ್ಟಿ. ಇದು ಕರ್ನಾಟಕದ ಅತಿ ದೊಡ್ಡ ಯೋಜನೆಯಾಗಿದೆ. ಮುಖ್ಯ ಉದ್ದೇಶಗಳು ನೀರಾವರಿ ಪೂರೈಕೆ, ಕುಡಿಯುವ ನೀರು ಸರಬರಾಜು ಮತ್ತು ಜಲವಿದ್ಯುತ್ ಶಕ್ತಿ ತಯಾರಿಕೆ. ಈ ಮುಖ್ಯವಾಗಿ ಈ ಉದ್ದೇಶ ಇಟ್ಕೊಳ್ಳಲಾಗಿದೆ. ಹಾಗೆ ಇದಕ್ಕೆ ಇನ್ನೊಂದು ಹೆಸರು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತಲೂ ಕೂಡ ಕರೀತಾರೆ. ಬಾವಿ ನೀರಾವರಿಯ ಪ್ರಾಮುಖ್ಯತೆ ಮತ್ತು ಹಂಚಿಕೆ ಕುರಿತು ಬರೆಯಿರಿ. ಉತ್ತರವನ್ನು ನೋಡೋಣ. ಬಾವಿ ನೀರಾವರಿಯ ಪ್ರಾಮುಖ್ಯತೆ: ಕಡಿಮೆ ಮಳೆಯಾಗುವ ಪ್ರದೇಶದಲ್ಲಿಯೂ ಸಾಧ್ಯ. ಅಂದರೆ ಬಾವಿಗಳನ್ನು ನಾವು ನಿರ್ಮಿಸ್ಕೊಳ್ಬೋದು. ಕಡಿಮೆ ವೆಚ್ಚದಲ್ಲಿ ಬಾವಿ ತೋಡಬಹುದು. ನಾವು ಕಡಿಮೆ ವೆಚ್ಚದಲ್ಲಿ ಬಾವಿಗಳನ್ನು ತೋಡ್ಕೊಳ್ಬೋದು. ವೆಚ್ಚದಾಯಕ ತಂತ್ರಜ್ಞಾನ ಬೇಕಾಗಿಲ್ಲ. ಸಣ್ಣ ಭೂ ಹಿಡುವಳಿ ರೈತರಿಗೂ ಸಹಕಾರಿ. ಬಾವಿ ನೀರಾವರಿ ಹಂಚಿಕೆಯನ್ನು ನೋಡೋಣ. ಎಲ್ಲೆಲ್ಲಿ ಬಾವಿಗಳಿದ್ದಾವೆ ಹೆಚ್ಚು ನಮ್ಮ ಭಾರತ ದೇಶದಲ್ಲಿ? ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ಬಿಹಾರ್, ಪಶ್ಚಿಮ ಬಂಗಾಳ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ ಬಾವಿ ನೀರಾವರಿ ರೂಢಿಯಲ್ಲಿದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಏನಿದೆ ಅಂದ್ರೆ ಬಾವಿ ನೀರಾವರಿ ರೂಢಿಯಲ್ಲಿದೆ. ಈ ಬಾವಿಯನ್ನು ತೆಗೆಯೋದಂದರೆ ಅಷ್ಟು ಕಷ್ಟ, ಹೆಚ್ಚಿನ ವೆಚ್ಚ ಇರೋದಿಲ್ಲ. ಈಗ ನಾವು ಅದೇ ಒಂದು ಆಣೆಕಟ್ಟೆನೇ ಕಟ್ಟಬೇಕಾದ್ರೆ ಒಬ್ಬ ರೈತನಿಗೆ ಆಗೋದಿಲ್ಲ. ಸೊ ಅವನು ಏನು ಮಾಡ್ಬೋದು, ಒಂದು ಬಾವಿಯನ್ನು ತನ್ನ ಭೂಮಿಯಲ್ಲಿ ತೆಗೆದು ಅವನು ನೀರಾವರಿಯನ್ನು ಮಾಡ್ಕೊಳ್ಬೋದು. ಓಕೆ, ನೆಕ್ಸ್ಟ್ ಹೋಗೋಣ. ಭಾರತದಲ್ಲಿರುವ ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಹೆಸರಿಸಿ. ಭಾರತದಲ್ಲಿರುವ ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಹೆಸರಿಸಿ. ದಾಮೋದರ ನದಿ ಕಣಿವೆ ಯೋಜನೆ, ಇದನ್ನು ದಾಮೋದರ ನದಿಗೆ ನಿರ್ಮಿಸಲಾಗಿದೆ. ಬಾಕ್ರಾನಂಗಲ್ ಯೋಜನೆ, ಇದನ್ನು ಸಟ್ಲೇಜ್ ನದಿಗೆ ಭಾಕ್ರಾ ಮತ್ತು ನಂಗಲ್ ಅನ್ನೋ ಒಂದು ಸ್ಥಳಗಳಲ್ಲಿ ನಿರ್ಮಿಸಲಾಗಿದೆ. ಕೋಸಿ ಯೋಜನೆ ಕೋಸಿ ನದಿಗೆ ನಿರ್ಮಿಸಲಾಗಿದೆ. ಹೀರಾಕುಡ್ ಯೋಜನೆ ಮಹಾನದಿಗೆ ನಿರ್ಮಿಸಲಾಗಿದೆ. ತುಂಗಭದ್ರಾ ಯೋಜನೆ ತುಂಗಭದ್ರಾ ನದಿಗೆ ನಿರ್ಮಿಸಲಾಗಿದೆ. ನಾಗಾರ್ಜುನ ಸಾಗರ ಯೋಜನೆ ಇದನ್ನು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆ, ಇದರ ಇನ್ನೊಂದು ಹೆಸರು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಅಂತ ಕೂಡ ಕರೀತಾರೆ. ಇದನ್ನು ಕೃಷ್ಣಾ ನದಿಗೆ ನಿರ್ಮಿಸಲಾಗಿದೆ. ನರ್ಮದಾ ಯೋಜನೆ ಇದನ್ನು ನರ್ಮದಾ ನದಿಗೆ ನಿರ್ಮಿಸಲಾಗಿದೆ. ಇನ್ನೂ ಅನೇಕ ವಿವಿಧ ಉದ್ದೇಶ ನದಿ ಕಣಿವೆ ಯೋಜನೆಗಳಿದ್ದಾವೆ. ಇಲ್ಲಿ ಪ್ರಮುಖವಾಗಿರುವ ವಿವಿಧ ಉದ್ದೇಶ ನದಿ ಕಣಿವೆ ಯೋಜನೆಗಳನ್ನು ತೆಗೆದುಕೊಳ್ಳಲಾಗಿದೆ.